ತಮ್ಮ ಸಂಪೂರ್ಣ ಹೆಸರು ಸರ್?
ಸರ್, ನನ್ನ ಹೆಸರು ಬಸವರಾಜ್ ಚಂದಪ್ಪ ಚಲವಾದಿ.
ಹಾಂ ಹಾಂ
ನಾನು ಮೊದಲ ಈಗ ನಾನು 33 ವರ್ಷ ಸರ್ವಿಸ್ ರೀ.
ಹಾಂ ಸರ್.
33 ಇಯರ್ಸ್ ಸರ್ವಿಸ್ ಆಯ್ತು ರೀ. ಆಮೇಲೆ ಇಲ್ಲಿ ಬಂದು 2022ಕ್ಕೆ ಬಂದೀನಿ ರೀ ಸರ್.
ಇಲ್ಲಿ 2022ಕ್ಕೆ ಬಂದಿರಿ?
22, 23, 24, 25, 3 ವರ್ಷ ಆಯ್ತು.
3 ವರ್ಷ ಬಂದಿರಿ ಸರ್.
ಬರೋಬ್ಬರಿ 3 ವರ್ಷ ಆಯ್ತು.
ಇದು ಸ್ಕೂಲ್ ಹೆಸರೇನು ಸರ್? ಇದು ಕನ್ನಡ
ಸರ್, ಸರ್ಕಾರಿ ಕನ್ನಡ ಗಂಡು ಮಕ್ಕಳ ಶಾಲೆ ನಂಬರ್ 5, BLD road, Vijayapura.
ಹಾಂ ಹಾಂ. ಅಂದ್ರೆ ಇಲ್ಲಿ SS college ಎದುರಿಗಿರುವಂಥ ಸ್ಕೂಲ್.
ಎದುರಿಗೆ ಇರ್ತಕ್ಕಂಥದ್ದು, ಎಳೆಮೇಲಿ ಕಾಂಪ್ಲೆಕ್ಸ್ ಹತ್ತಿರ
ಹಾಂ ಹಾಂ, ಅದೇ ಅದೇ. ನೀವು ಬಂದಿಂದ ಏನೇನು ಪ್ರಗತಿ ಮಾಡಿದಿರಿ ಸರ್?
ಸರ್. ಈ ಪೂರ್ತಿ ನೆಲ ಹಾಸಿನಿಂದ ಹಿಡ್ಕೊಂಡು ನೀವು ಕುಂದಿರ್ತಕ್ಕಂಥ ಕುರ್ಚಿಯಿಂದ ಹಿಡ್ಕೊಂಡು CCTV ಎಲ್ಲ.
ಓಹೋ, ಇವೆಲ್ಲ ಟೈಲ್ಸ್ ಎಲ್ಲ ನಿಮ್ಮ ಅಂಡರ್ನಾಗ ಇದೆ.
ಹೌದು ಸರ್.
ಮುಂದೇನಲ್ಲಿ ಈ ಗ್ರೌಂಡಲ್ಲಿ ಏನೋ ಟೈಲ್ಸ್?
ಸರ್, ಅದು ಗ್ರೌಂಡ್ನಾಗ ಇದು ಆಗಿದೆ ಸರ್. ಆಮೇಲೆ ಸರಸ್ವತಿ ಮೂರ್ತಿ, ಆಮೇಲೆ ಇವು ಸ್ಮಾರ್ಟ್ ಕ್ಲಾಸ್ ಆಗ್ಯದ ಸರ್.
ಹಾಂ ಹಾಂ, ಒಟ್ಟು ಹಾಂ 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 ಹಾಂ.
ಕಂಪ್ಯೂಟರ್ ರೂಮ್ ಅದ ಸರ್. ಸ್ಮಾರ್ಟ್ ಬೋರ್ಡ್ ಅದ.
ಅಂದರೆ ಈಗೇನು ಸರ್ಕಾರಿ ಶಾಲೆಯೊಳಗೆ ಏನು ಬೇಕು ಮಕ್ಕಳಿಗೆ ಆ ಸೌಲಭ್ಯ ಎಲ್ಲನೂ ಒದಗಿ ನೋಡಿದ್ವಿ ಸರ್, ನೋಡಿದ್ವಿ.
ಎಲ್ಲ ಸೌಲಭ್ಯಗಳು ಎಲ್ಲ ಅದ. ನೀವು ಒಂದು ಸುತ್ತ ಅಡ್ಡಾಡಿ ಬಂದಿರಲ್ಲ? ಅಲ್ಲ, ಅಡುಗೆ ಮನೆಯವಲ್ಲ ಇಲ್ಲ, ನೀವು ನೋಡ್ಬೇಕು.
ಇಲ್ಲ, ಅದು ನೋಡಿಲ್ಲ. ಹಾಂ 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 ಹಾಂ
ಅಡುಗೆ ಮನೆ, ಕರಾಟೆ ರೂಮ್ ಅದ. ಆಮೇಲೆ ಈ ಸ್ಮಾರ್ಟ್ ಕ್ಲಾಸ್ ಅದಾವ. ಆಮೇಲೆ ಲೈಬ್ರರಿದು ಒಂದು ಐತೆ ಸರ್, ನೀವು ನೋಡ್ಬೇಕಾಗ್ತದೆ.
ಹಾಂ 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 ಹಾಂ.
ಅತ್ಯಂತ ಅಮೂಲ್ಯವಾದ
ಹೌದಿಲ್ಲ ಸರ್? 2 ನಿಮಿಷ ಹೋಗೇ ಬರೋಣ ಸರ್, 2 ನಿಮಿಷ ಹೋಗೇ ಬರೋಣ ಬರ್ರಿ ಸರ್. ಇಲ್ಲಿ ಇವರು ಚಲವಾದಿ ಸರ್ ಮುಖ್ಯೋಪಾಧ್ಯಾಯರು 3 ವರ್ಷದಿಂದ ಈ ಶಾಲೆಯಲ್ಲಿ ಬಂದ ಸಾಕಷ್ಟು ಒಳ್ಳೆಯ ಕೆಲಸ ಮಾಡಿದ್ದಾರೆ. ಅವ್ರು ಮಾಡುವಂಥ ಕೆಲಸ ನಮಗೆ ಮೆಚ್ಚುಗೆ ಆಗಿ ಇದೇ ಥರ ಪ್ರತಿಯೊಬ್ಬರು ಸರ್ಕಾರಿ ಶಾಲೆಗಳನ್ನು ತಮ್ಮ ಸ್ವಂತ ಮನೆಯಲ್ಲಿ ಯಾವ ಟೈಪ್ ಸುಂದರವಾಗಿ ಇಡ್ತಾರೆ ಆ ಟೈಪ್ ಪ್ರತಿಯೊಬ್ಬರು ಮೌಲ್ಯಯುತ ಶಿಕ್ಷಕರಾಗಿ ಪ್ರತಿಯೊಂದು ಸರ್ಕಾರಿ ಶಾಲೆಗಳನ್ನು ಅಭಿವೃದ್ಧಿಗೊಳಿಸಲು ಪ್ರಾಮಾಣಿಕ ಪ್ರಯತ್ನ ಪಡುತ್ತಿದ್ದರೆ, ಇವರು ಹೇಗೆ ಇಲ್ಲಿ ಸುಂದರ ಶಾಲೆಯನ್ನಾಗಿ ಸರ್ಕಾರಿ ಶಾಲೆ ಮಾಡಿದ್ದಾರೆ, ಅದೇ ಥರ ಎಲ್ಲರೂ ಮಾಡಲಿಕ್ಕೆ ಅವಕಾಶ ಇದೆ.
ಸರ್.
ಇವರು ಮುಖ್ಯೋಪಾಧ್ಯಾಯರಾದಂಥ ಚಲವಾದಿಯವರು ಒಂದು ಒಳ್ಳೆಯ ಗುಣಮಟ್ಟದ ಎಲ್ಲ ಶಿಕ್ಷಕರನ್ನ ಒಂದು ವಿಶ್ವಾಸಕ್ಕೆ ತೆಗೆದುಕೊಂಡು ಒಳ್ಳೆಯ ಗುಣಮಟ್ಟದ ಹಾಂ ಹಾಂ ಶಾಲೆಯನ್ನಾಗಿ ಮಾಡಿದ್ದಾರೆ.
ಒಳಗಡೆ
ಇದು ಈ ಟೈಪ್ ಹೇಳ್ತಿರಲ್ಲ ಸರ್, ಎಲ್ಲ ನೀವು ಎಷ್ಟು ಅದಾರ? ಇದು ಒಂದೇ ಐತ್ರಿ ಮತ್ತು ಎಲ್ಲ ಕಡೆ ಪ್ರೊಜೆಕ್ಟ್ ಎರಡು.
ಪ್ರೊಜೆಕ್ಟ್ರ ಎರಡು ಅದಾವ ಸರ್. ಹಾಂ, ಎರಡು ರೀ, ಸ್ಮಾರ್ಟ್ TV ಎರಡು ಅದಾವ.
ಓಹೋ ಹೋ, ನೋಡಿ, ಈ ಟೈಪ್ ಒಂದು ಸರ್ಕಾರಿ ಶಾಲೆಯಲ್ಲಿ ಇಂಥ ಒಂದು ಗುಣಮಟ್ಟ ಒಂದು ಪ್ರೈವೇಟ್ ಸ್ಕೂಲಲ್ಲಿನೂ ಇರಲಿಕ್ಕಿಲ್ಲ. ಅಷ್ಟೊಂದು ಎಲ್ಲರೂ ಎಲ್ಲ ಶಿಕ್ಷಕರು ಒಂದಾಗಿ ಮುಖ್ಯೋಪಾಧ್ಯಾಯರಿಗೂ ಒಂದು ಸಪೋರ್ಟ್ ಕೊಟ್ಟು ಇಂಥ ಒಂದು ಒಳ್ಳೆಯ ಕೆಲಸ ಈ ವಾರ್ಡ ಈ ಶಾಲೆ ನಂಬರ್ 5ರಲ್ಲಿ ಸರ್ಕಾರಿ ಶಾಲೆದು ಎಲ್ಲರಿಗೆ ಮಾಹಿತಿ ಒದಗಿಸುತ್ತಿದ್ದೇನೆ. ತಮ್ಮ ಹೆಸರು ಸರ್?
ಪರಶುರಾಮ್ ಹೊನ್ನ ಕಸ್ತೂರಿ ಅಂತ.
ಪರಶುರಾಮ್. ತಾವು ಎಷ್ಟು ವರ್ಷ ಆಯ್ತು ಬಂದು ಇಲ್ಲಿ?
ಒಂದು ವರ್ಷ ಆಯ್ತು ಸರ್.
ಒಂದು ವರ್ಷ ಆಯ್ತಲ್ಲ ರೀ. ಎಲ್ಲ ಶಿಕ್ಷಕರು ಎಲ್ಲ ಮುಖ್ಯೋಪಾಧ್ಯಾಯರು ಎಲ್ಲ ಒಗ್ಗಟ್ಟಾಗಿ.
ಭಾರಿ ಸಪೋರ್ಟ್ ರೀ ಸರ್.
ಹಾಂ ಹಾಂ, ಸರಿ ಸರಿ. ಮತ್ತು ಈಗಿನ ಚಲೋ ಸರ್, ತಮಗೇನು ಅನಿಸ್ತದೆ?
ಸರ್, ಅಂಥ ಹೆಡ್ ಮಾಸ್ಟರ್ಗೆ ನಾವು ಎಲ್ಲಿ ನೋಡಿಲ್ಲ ಸರ್.
ಓಹೋ ಹೋ,
ಅಷ್ಟು ಸಪೋರ್ಟಿವ್, ಅಷ್ಟು ಇದು ಸರಿಗೆ ನಾವು ನೋಡಲಿಲ್ಲ.
ಒಳ್ಳೆ ಸರಿ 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 ಸರಿ.
ಭಾರಿ supportive sir.
Okay, thank you, thank you
Thanks.
sir. ಬೇಡ.
ಸರ್ ಸರ್ ಬರ್ರಿ ಸರ್, ಹಾಗೆ
ಸರ್ ಚಾ ಕುಡೀರಿ.
ಬ್ಯಾಡ್ರಿ, ಇಲ್ಲ ಈಗ ಜಸ್ಟ್ ಬರ್ದೀವಿ, ಈಗ ಜಸ್ಟ್ ನಮಗೆ ಚಾಕ್ಕಿಂತಲೂ ಅಲ್ಲಿ ಒಂದು ನಮ್ಮ ಇಲ್ಲ ಇಲ್ಲ ನಮಗೆ ಚಹಾ ಬೇಡ್ರಿ ಅಂತ ಇಡ್ರಿ, ಯಾಕಂದ್ರೆ ನಾನು ಚಾಕ್ಕಿಂತಲೂ ಮುಖ್ಯ ನನ್ನ ಕೆಲಸಕ್ಕೆ ಬಂದ ನಾನೀಗ.
ಏ ಚಾ ಕುಡ್ರಿ. ಇಲ್ಲ ಮಾಡ್ಕೊಂಡು ಸರ್, ಮೊದಲು ಚಾ ಕುಡಿ, ಚಾ ಕುಡ್ರಿ, ಹಂಗೆ ಚಾ ಕುಡ್ಕೊ ಬರ್ರಿ
ಇರಲಿ, ಇದನ್ನು ನಡೆಸ. ನಿಮ್ದು ಎಲ್ಲಿ ಲೈಬ್ರರಿಯಲ್ಲಿ ಅಂದ್ರಿ?
ಬರ್ರಿ ಸರ್ ಬರ್ರಿ.
ಕೊಡ್ರಿ ನೀವು, ಕೊಡ್ರಿ ನೀವು.
ಏ ತೆಗಿಯೋ.
ನೋಡಿ, ಎಲ್ಲ ಸಾಧಕರದು, ರಾಜರದು, ಟಿಪ್ಪು ಸುಲ್ತಾನ್ ಅವ್ರದ್ದು, ಭಗತ್ ಸಿಂಗ್ ಅವ್ರದ್ದು, ಚಂದ್ರಶೇಖರ್ ಆಜಾದ್ ಅವ್ರದ್ದು.
ಏಯ್ ಮುದುಕೆ
ಆಮೇಲೆ ಈ ಟೈಪ್
ಸ್ಪೋರ್ಟ್ಸ್ ರೂಮ ಮತ್ತು
ಇದು ಸ್ಪೋರ್ಟ್ಸ್ ರೂಮು. ಆಮೇಲೆ ಈ ಟೈಪ್ ಎಲ್ಲನೂ ಮಕ್ಕಳಿಗೆ ಯಾವ ಥರ ದೈಹಿಕ ಶಿಕ್ಷಣ ಹಿಡ್ಕೊಂಡು ವ್ಯಾಯಾಮ ಹಿಡ್ಕೊಂಡು ಏನೇನು ಬೇಕು ಎಲ್ಲನೂ ಈ ಸ್ಕೂಲಲ್ಲಿ ದೂರದೃಷ್ಟಿ ಇಟ್ಟುಕೊಂಡು ಎಲ್ಲ ಮಕ್ಕಳಿಗೆ ಒಳ್ಳೆಯ ವಿದ್ಯಾವಂತರು ಆಗಬೇಕು, ದೇಶದ ಆಸ್ತಿ ಆಗಬೇಕು ಅಂಥೇಳಿ ಪ್ರಾಮಾಣಿಕ ಪ್ರಯತ್ನ ಮಾಡಿದಂಥ ಎಲ್ಲ ಶಿಕ್ಷಕ ವೃಂದಕ್ಕೆ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳು ಸಲ್ಲಿಸುತ್ತೇವೆ.
ಸರ್ ಅಡಿಗೆ ಮನೆ, ಅಡಿಗೆ ಮನೆ
ಇದು ಅಡುಗೆ ಕೋಣೆ. ಪ್ರತಿಯೊಂದರಲ್ಲಿ ಈ ಟೈಪ್ ಒಂದು.
ಸರ್. ಒಳಗೆ ಹೋಗ್ರಿ ಸರ್, ಅದೆಲ್ಲ ಇದನ್ನು ಮಾಡಿ ಅಡಿಗೆಗೆ ಸಂಬಂಧಪಟ್ಟಂತ
ಹಾಂ, ಅದೇ. ಆಮೇಲೆ ಇದು ಅಡುಗೆ ಕೋಣೆ. ಮೇಡಮ್, ಯಾವತ್ತು ಒಟ್ಟು ಇಷ್ಟು ಸ್ವಚ್ಛ ಇಟ್ಕೊಂಡು ಎಲ್ಲ ಒಂದು ಒಳ್ಳೆಯ ಭಾವನೆ ಇಟ್ಕೊಂಡು ಅಡುಗೆ ಮಾಡ್ತೀರಿ.
ಹಾಂ ಸರ್.
ಮಕ್ಕಳೆಲ್ಲ ನಮ್ಮ ಮಕ್ಕಳೇ ತಿಳ್ಕೊಂಡು ನೀವು ಅಡುಗೆ ಮಾಡಿ ಊಟ ಬಡಿಸುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾಯಿದ್ರಲ್ಲ ರೀ ಮೇಡಮ್?
ಹಾಂ, ಮಾಡ್ತೀವಿ ಮಾಡ್ತೀವಿ.
ಇಲ್ಲ, ಹಾಂ ಹಾಂ. ಅಲ್ಲಿ ಏನೂ ಅಡುಗೆ ಒಳಗೆ ಏನು ಹಾಗೇನು ಏನು ತೊಂದರೆ ಇಲ್ಲ?
ಇಲ್ಲ ಸರ್, ಏನೂ ಇಲ್ಲ.
ಹಾಂ ಹಾಂ. ಅದೇ ನಿಮಗೂ ಏನು ಕಂಪ್ಲೇಂಟ್ ಕೊಟ್ಟಿಲ್ಲ ಯಾರು? ಇಲ್ಲ. ಇಷ್ಟೊಂದು ಒಳ್ಳೆಯ ಕೆಲಸ ಸರ್ಕಾರಿ ಸ್ಕೂಲ್ ಒಳಗೆ ಎಲ್ಲರೂ ಒಗ್ಗಟ್ಟಿದ್ರೆ ಏನು ಬೇಕಾದ ಸಾಧನೆ ಮಾಡ್ಬೋದು ಅನ್ಲಿಕ್ಕೆ ಕಾರಣ ನಿಮ್ಮ ಸ್ಕೂಲೇ ಅನ್ನಿಸ್ತಾ ಇದೆ ನಮಗೆ.
ಮಾಡಿ. ಹೌದು ಹೌದು.
ಯಾಕಂದ್ರೆ ಅವ್ರು ಹೆಡ್ ಮಾಸ್ಟ್ರ್ ಹೆಂಗೆ ಅನಿಸ್ತದ್ರಿ ನಿಮಗೆ? ಹೆಡ್ ಮಾಸ್ಟ್ರ್ ಚಲೋ ಅದಾರ ರೀ?
ಚಲೋ ಅದಾರ ಸರ್ ನಮ್ಮ ಹೆಡ್ ಮಾಸ್ಟರ್.
ಚಲೋ ಅದಾರ ರೀ?
ಹಾಂ, ಚಲೋ ಅದಾರ.
ಏನು ತೊಂದ್ರೆ ಇಲ್ಲ ರೀ?
ಏನಿಲ್ಲ ಸರ್.
ಹೆಂಗೆ ರೀ ಮೇಡಮ್ ಹೆಡ್ ಮಾಸ್ಟ್ರ್ ಬಗ್ಗೆ? ಮತ್ತು ಎಲ್ಲ ಟೀಚರ್ಸು ಎಲ್ಲ ಒಳ್ಳೆಯವ್ರು ಅದಾರ ರೀ? ಮತ್ತೀಗ ಇವು ಎಷ್ಟು ಎಷ್ಟು ಕೆಜಿ ಹೊಕ್ಕದ್ರಿ ಅಕ್ಕಿ ದಿನಾಲು?
ಅವು ಹುಡುಗರ ಲೆಕ್ಕ ನೋಡ್ಕೊಂಡು ಮಾಡ್ತೀವಿ ಅಂದ್ರೆ ಒಂದು 15 ಕಿಲೋ ತನಕ.
ಅದ್ರ ಪ್ರಕಾರ ಮಾಡ್ತಾರೆ. ಹಾಂ, ಹೊಕ್ಕದ್ರಿ ಹೊಕ್ಕದ್ರಿ. ಆಯ್ತು ಆಯ್ತು ರೀ, ಒಳ್ಳೇದು ರೀ. ಒಟ್ಟು ಒಂದು ಒಳ್ಳೆಯ ಭಾವನೆ ಇಟ್ಕೊಂಡು ಶ್ರದ್ಧೆಯಿಂದ ಮಾಡಿರಿ ಮೇಡಮ್. ಹಾಂ ರೀ.
ಮಾಡ್ತೀವಿ ಸರ್, ಮಾಡ್ತೀವಿ.
ಹಾಂ ಹಾಂ, ಓಕೆ, ಧನ್ಯವಾದಗಳು
ಅದ.
ಸರ್. ತಾವು ಯಾವ ಸಬ್ಜೆಕ್ಟ್ ತೊಂದ್ರಿ?
ಮತ್ತೆ ಮಾಡಿ ಸರ್.
ಎಂಟನೇತೇನು ಹುಡುಗರು?
ಎಂಟು ಸರ್.
ಈಗ ಹುಡುಗರು ಇಷ್ಟೇ ಇಷ್ಟೇ ಹುಡುಗರು ರೀ?
ಹಾಂ, ಇಷ್ಟೇ ಅದ ಸರ್. ಇವಾಗ ಬಂದಿಲ್ಲ ಸರ್ ಸ್ವಲ್ಪ.
ಏಟ್ತಕ್ಕ ಎಷ್ಟು ಅದಾರ ಹುಡುಗರು ಇಲ್ಲಿ ಏಟ್ತಕ್ಕ?
ಹಾಂ, ಟೋಟಲ್ 28 ಅದ ಸರ್.
20 ರೀ. ಹಾಂ ಹಾಂ.
28 29 ಅದ ಸರ್.
ಕ್ಲಾಸ್ ಟೀಚರ್ ಬೇರೆ ಅದಾರ ಸರ್.
ಅಲ್ಲ, ಎಲ್ಲ ಎಷ್ಟೊಂದು ಗುಣಮಟ್ಟದ ಎಲ್ಲ ಎಲ್ಲ ಹೋಯ್ತು.
ಸರ್, ಫೆಸಿಲಿಟಿ ಭಾಳ ಸರ್ ಎಲ್ಲ.
ಹಾಂ?
ಹ್ಞೂ ಸರ್.
ಹೌದಿಲ್ಲ ರೀ?
ಹಾಂ.
ನೋಡಿ, ಇಷ್ಟೆಲ್ಲ ಎಲ್ಲಿ ಸಿಗೋದಿಲ್ಲ ರೀ ಇವು.
ಹೌದು ಸರ್.
ಹಾಂ.
ಪ್ರೈವೇಟ್ ಸ್ಕೂಲ್ನಾಗ ಇಲ್ಲ ಸರ್ ಆ ಥರ ಇಲ್ಲ ಸರ್.
ಪ್ರೈವೇಟ್ನಾಗ ಸಿಗೋದಿಲ್ಲ ರೀ. ಅದೇ ಎಷ್ಟೊಂದು.
ಸರ್, ತಾವು ಸರ್?
ತಮ್ಮ ಸರ್ನೇಮ?
ತಾವು ಪತ್ತಾರ ಸರ್.
ಪತ್ತಾರ್ ಸರ್.
ಹಾಂ, ತಮ್ಮ ಸರ್ ಗೊತ್ತಿಲ್ಲ.
ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಜಿಲ್ಲಾಧ್ಯಕ್ಷ ನಾನು, ಜಗದೇವ್ ಸೂರ್ಯವಂಶಿ ಅಂತೇಳಿ.
ಹೌದು ಸರ್. ಸರ್, ಹೌದೇನು ಸರ್?
ಇಲ್ಲೆಲ್ಲ ನಾವು ವಿಸಿಟ್ ಕೊಡ್ತಾಯಿದ್ವಿ.
ಸರಿ ಸರ್.
ಇಲ್ಲ, ಸ್ಕೂಲ್ ನಂಬರ್ 5 ಒಳ್ಳೆಯ ಒಂದು ಶಾಲೆ ಮಾಡಿದ್ದಾರೆ ಅಂತಂದರು. ಅದಕ್ಕೆ ವಿಸಿಟ್ ಮಾಡಿ.
ಇಲ್ಲ ಸರ್, ಭೌತಿಕ ಲಕ್ಷಣ ತುಂಬ ಚೆನ್ನಾಗಿದೆ ಸರ್.
ಹಾಂ ಹಾಂ, ಅದೇ ಅದೇ.
ಪ್ರೈವೇಟ್ ಸ್ಕೂಲ್ಗಿಂತಲೂ ಚೆನ್ನಾಗಿದೆ ಸರ್.
ಅವ್ರನ್ನ ನಿರೂಪಕರನ್ನಾಗಿ ಇವರು ಹಿರೇಮಠ ಮೇಡಮ್ ಅವ್ರನ್ನ ನಮ್ಮದು ಒಂದು 1ನೇ ತಾರೀಕು ದರ್ಬಾರ್ ಗ್ರೌಂಡಲ್ಲಿ ಉತ್ತರ ಕರ್ನಾಟಕ.
ಹ್ಞೂ. ಹ್ಞೂ.